ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಲಿಕಲಿಯಲ್ಲಿ ನಾವು ಪಪೆಟ್ ಶೋ ಮಾಡ್ತೀವಿ. ಆ ಪಪೆಟ್ ಶೋಗೆ ಸಂಬಂಧಪಟ್ಟಂತೆ ಒಂದು ಈ ಪರದೆಯನ್ನು ರೆಡಿ ಮಾಡಬೇಕು. ಆ ಪರದೆಯನ್ನು ಅತ್ಯಂತ ಸುಲಭವಾಗಿ ತಯಾರಿಸ್ಬೋದು. ಅದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಎರಡು ಈ ಥರದ ಅರ್ಧ ಇಂಚಿಯ ಎರಡು ಪೈಪ್ಗಳನ್ನು ತೆಗೆದುಕೊಳ್ಬೇಕು. ಅವು 4 ಫೂಟು ಉದ್ದ. ಆಮೇಲೆ ಈ ಥರ ಅರಿವೆ ತೆಗೆದುಕೊಂಡು ಈಗ ಇದನ್ನು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದರಲ್ಲಿ ಸೇರಿಸ್ಬೇಕೀಗ. ಅರ್ಧ ಇಂಚಿಯ ಎಲ್ಬೋ ಇದೆ ಮೇಲ್ಗಡೆ ಒಂದು, ಆಮೇಲೆ ಕೆಳಗಡೆ ಅರ್ಧ ಇಂಚಿಯ ಟೀ ಇದೆ. ಇದು ಟೀಯನ್ನು ಹಾಕಬೇಕು. ಇವು ಎರಡು ಎರಡು ಫೂಟ್ದ ಎರಡು ಪೈಪ್ಗಳನ್ನು ತೆಗೆದುಕೊಳ್ಬೇಕು, ಈ ಕಡೆ ಸೇರಿಸ್ಬೇಕು. ತದನಂತರ ಇದಕ್ಕೆ ಸ್ಟ್ಯಾಂಡ್ ಈ ಥರ ಇದೆ. ಎರಡು ಸ್ಟ್ಯಾಂಡ್ಗಳನ್ನು ಮಾಡಬೇಕು ಈ ಥರ. ಈ ಥರ ಅತ್ಯಂತ ಸುಲಭವಾಗಿ ಇದು ನಾವು ಪಪೆಟ್ ಪರದೆಯನ್ನು ತಯಾರಿಸ್ಬೋದು. ಈ ಥರ ಒಂದು ಸುಲಭವಾದಂಥ ಪಪೆಟ್ ಪರದೆಯನ್ನು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಇದನ್ನು ತಯಾರಿಸ್ಬೋದು.